ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇಂದಿನ ಕೃಷಿ ರಂಗ ಕಾರ್ಯಕ್ರಮಕ್ಕೆ ಪ್ರಾ ಆತ್ಮೀಯ ಸ್ವಾಗತ. ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿಯಲ್ಲಿ ಕೇಳಿ ದೇವದುರ್ಗ ತಾಲೂಕಿನ ಹೊನ್ನಟಗಿ ಗ್ರಾಮದ ದೇವರಾಜ್ ಅವರ ಕೃಷಿ ಅನುಭವಗಳನ್ನು, ನಂತರ ಹವಾಮಾನ ವರದಿ ಮತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಹಾಗೂ ಪೇಟೆ ಧಾರಣೆ. ಮೊದಲಿಗೆ ಈ ಪ್ರಕಟಣೆಗಳು.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ನಮ್ಮ ರೈತರ ಕಾರ್ಯಕ್ರಮದಲ್ಲಿ ದೇವದುರ್ಗ ತಾಲೂಕಿನ ಹೊನ್ನಟಗಿ ಗ್ರಾಮದ ದೇವರಾಜ್ ಅವರ ಕೃಷಿ ಅನುಭವಗಳನ್ನ, ಕೃಷಿ ವಿಚಾರಗಳನ್ನ ತಿಳ್ಕೊಳ್ಳೋಣ. ಇವರು ವಿದ್ಯಾವಂತ ಯುವಕರು, ಸಾಕಷ್ಟು ಪಿತ್ರಾರ್ಜಿತ ಆಸ್ತಿ ಇದೆ. ಬೇರೆ ಬೇರೆ ವೈವಿಧ್ಯಮಯ ಬೆಳೆಗಳನ್ನ ಹಾಕೊಂಡು ತಂದೆಯವ್ರ ಜೊತೆ, ತಮ್ಮ ಒಂದು ಕುಟುಂಬ ಸದಸ್ಯರ ಜೊತೆ ವೈಜ್ಞಾನಿಕವಾಗಿ ಕೃಷಿಯನ್ನ ಮಾಡ್ತಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ಕೃಷಿ ಬದುಕು ಹೇಗೆ ನಡೀತಾ ಇದೆ, ಅವರ ತಂದೆಯವರ ಕಾಲದಲ್ಲಿದ್ದಂತಹ ಒಂದು ಕೃಷಿ ಇತ್ತೀಚೆಗೆ ಏನು ಪರಿವರ್ತನೆ ಆಗಿದೆ, ಯಾವ ಯಾವ ಬೆಳೆಗಳನ್ನ ಇವತ್ತು ಅವರು ಹಾಕ್ತಿದ್ದಾರೆ ಎಂಬಂತ ಒಂದು ವಿಚಾರವನ್ನ ನಮ್ಮ ಜೊತೆ ಅವರು ತಮ್ಮ ವಿಚಾರಗಳನ್ನ ಹಂಚಿಕೊಳ್ತಿದ್ದಾರೆ ದೇವರಾಜ್ ಅವರು. ದೇವರಾಜ್ ಅವರು, ಈಗ ತಮಗೆ ಅಂದಾಜು ವಯಸ್ಸೆಷ್ಟು, ನಿಮ್ಮ ವಿದ್ಯಾಭ್ಯಾಸ, ನಿಮ್ಮ ಪರಿಚಯ ಮಾಡಿಕೊಡಿ.
ನಮ್ಮ ಹೆಸರು ದೇವರಾಜ್ ಅಂತೇಳಿ. ನಾನು ಬಿ ಎ ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ದು.
ಹ್ಮ್
ನನಗೆ ವಯಸ್ಸೀಗ ಮೂವತ್ತ್ಮೂರು ವರ್ಷ ಇದೆ.
ಬಿಇ ಸಿವಿಲ್ ಇಂಜಿನಿಯರ್, ಒಳ್ಳೆಯ ಒಂದು ತಾಂತ್ರಿಕ ಶಿಕ್ಷಣವನ್ನು ತಾವು ಪಡ್ಕೊಂಡ್ರಿ. ಯಾಕೆ ಮುಂದೆ ತಾವು ಓದ್ಲಿಲ್ಲ? ಸರ್ಕಾರಿ ನೌಕರಿಗೆ ಅಥವಾ ಯಾವುದೋ ಒಂದು ಕಂಪನಿಗೆ ತಾವು ಯಾಕೆ ಪ್ರಯತ್ನ ಮಾಡಲಿಲ್ಲ? ಮತ್ತೆ ಯಾಕೆ ತಾವು ಹಳ್ಳಿಯಲ್ಲಿ ಕೃಷಿ ಜೊತೆಗೆ ತಾವು ಬೆರೆತ್ರಿ?
ಸರ್, ಈಗ ನಮ್ಮ ತಂದೆಯವರು ಒಕ್ಕಲ್ತನದಿಂದ ಮಾಡ್ಕೊಂಡು ಬಂದಿದ್ದಾರೆ. ಅವ್ರನ್ನ ನೋಡಿ ನಾನು ಅದೇ ಥರನೇ ಆಗಿದ್ದೀನಿ ಸರ್. ನಾನು ಕಂಪ್ನಿಯಲ್ಲಿ ಹೋಗಿದ್ದೆ, ಹತ್ತು ಹನ್ನೆರಡು ಸಾವಿರ ಕೊಡ್ತಾ ಇದ್ರು ಸಂಬಳ. ನನಗೆ ಅದು ಇಷ್ಟ ಆಗಲ್ಲ, ಹಂಗಾಗಿ ಬಿಟ್ಬಿಟ್ಟೆ ಸರ್. ಅದು ನಾನೀಗ ಫಾರ್ಮರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಈಗ ಬಿಇ ಸಿವಿಲ್ ಇಂಜಿನಿಯರ್ ಆಗಿ ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರಿ? ಎಲ್ಲಿ ತಾವು ಕೆಲಸಕ್ಕೆ ಹಾಜರಾದ್ರಿ?
ಸರ್, ನಾನು ಬೆಂಗಳೂರಾಗ ಒಂದು ಮೂರು ತಿಂಗಳ ಕೆಲಸ ಮಾಡಿದೆ, ಸಾಕಾಯ್ತು. ಮತ್ತೆ ಇಲ್ಲಿ ಬ್ಯಾಂಕ್ನಲ್ಲಿ ಕೆಲಸ ಮಾಡಿದೆ ನಾನು ಎರಡು ವರ್ಷ.
ಎರಡು ವರ್ಷ ಆದ್ಮೇಲೆ ಅಲ್ಲಿ ನನಗೆ ಸಾಕಾಯ್ತು. ಬಿಸ್ನೆಸ್ ಮಾಡ್ಬೇಕಂದ್ರೆ ಬಿಸ್ನೆಸ್ ಕೈಗತ್ತಲ್ಲ, ಹಾಗಾಗಿ ಮತ್ತೆ ನಾನು ಹೊಲಕ್ಕೆ ಪ್ರಿಪರೇಷನ್ ಕೊಟ್ಟೆ.
ಹ್ಮ್ ಹ್ಮ್ ನೋಡ್ರಿ, ಈ ಕೃಷಿ ಬದುಕು ಎಷ್ಟು ಆಕರ್ಷಿತ ಅಂತಂದ್ರೆ ಕೊನೆವರೆಗೆ ನಮ್ಗೆಲ್ಲಾ ಉದ್ಯೋಗಗಳು, ನಮ್ಗೆಲ್ಲಾ ವ್ಯವಹಾರಗಳು ಕೈ ಕೊಟ್ಟರು ಕೂಡ ಕೃಷಿ ಭೂಮಿ ನಮಗೆ ಕೈ ಹಿಡಿತದ ಎಂಬುದಕ್ಕೆ ಒಂದು ಉದಾಹರಣೆ.
ಹೌದು ಸರ್, ಖಂಡಿತವಾಗಿಯೂ.
ಹ್ಮ್ ಈಗ ತಮ್ಮದು ಪಿತ್ರಾರ್ಜಿತ ಆಸ್ತಿ ಎಷ್ಟಿದೆ?
ಸರ್ ನಮ್ಗೆ ಇರೋದು ಮೂವತ್ತೆರಡು ಎಕರೆ ಸರ್, ಅಮ್ಮಂದೊಂದು ಹತ್ತು ಎಕರೆ ಇದೆ ಸರ್.
ಹ್ಮ್ ಅಂದ್ರೆ ಒಟ್ಟ ಎಲ್ಲ ಸೇರಿ ಒಂದು ನಲವತ್ತು ನಲವತ್ತೆರಡು ಎಕರೆ ಭೂಮಿ.
ನಲ್ವತ್ತು. ಹೌದು ಸರ್.
ಏನೇನ್ ಬೆಳೆಗಳನ್ನು ಹಾಕೊಂಡಿರಿ ಈ ಸಲ?
ಸರ್ ನಾವು ಒಂದು ಎಂಟು ಎಕರೆ ತೊಗರಿ ಸರ್, ಒಂದು ಇಪ್ಪತ್ತು ಎಕರೆ ಮೆಣಸಿನ ಗಿಡ ಸರ್, ಒಂದು ಇಪ್ಪತ್ತು ಎಕರೆ ಇದು ಮಾಡಿದೀವಿ ಸರ್.
ಹ್ಮ್ ಹ್ಮ್ ಈಗ ನೋಡ್ರಿ ದೇವರಾಜ್ ಅವರು, ಈಗ ನಲವತ್ತೆರಡು ಎಕರೆ ಭೂಮಿಯಲ್ಲಿ ಮೂರು ತರಹದಂತಹ ಒಂದು ಬೆಳೆಗಳನ್ನ ಹಾಕೊಂಡಿರಿ.
ಹ್ಮ್
ಈಗ ಕಲ್ತಂತ ಶಿಕ್ಷಣಕ್ಕೂ ತಾವು ಮಾಡ್ತಿರುವಂತ ಕೆಲಸಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ.
ಹೌದು
ಯಾಕಂದ್ರೆ ತಾವು ತಾಂತ್ರಿಕ ಶಿಕ್ಷಣವನ್ನು ಪಡ್ಕೊಂಡ್ರಿ, ಕೃಷಿ ವೈಜ್ಞಾನಿಕವಾಗಿ ಮಾಡ್ಬೇಕಪ್ಪ ಅಂದ್ರೆ ಕೃಷಿ ಜ್ಞಾನ ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ತಮಗೆ ಶಿಕ್ಷಣ ಮತ್ತೆ ತಾವು ಮಾಡ್ತಿರುವಂತ ಕೆಲಸ ಒಂದು ಹೊಂದಾಣಿಕೆ ಆಗತ್ತಾ? ಇದಕ್ಕೆ ಹೇಗೆ ತಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರಿ?
ಸರ್, ಪಕ್ಕ ಹೊಂದಾಣಿಕೆ ಆಗತ್ತೆ ಸರ್. ಯಾಕಂದ್ರೆ ನಮ್ಮ ತಂದೆಯವ್ರು ರೈತರು, ಅದನ್ನ ನೋಡಿ ನಾ ಕಲಿಯಬೇಕು ಸರ್.
ಹ್ಮ್
ಅದು ಯಾರು ಕಲ್ಸೋದ್ ಬೇಕಾಗಿಲ್ಲ, ಏನಿಲ್ಲ ಸರ್. ನಮ್ಮ ತಂದೆಯವ್ರು ಯಾವ ತರ ಹೇಳ್ತಾರೆ ಅದೇ ತರ ನಾ ಮಾಡ್ಕೊಂಡು ಬಂದೇವಿ ಸರ್.
ಹ್ಮ್ ಪ್ರಾರಂಭದಲ್ಲಿ ನಿಮ್ ತಂದೆ ಜೊತೆ ಕೆಲಸಕ್ಕೆ ಹೋಗ್ತಿದ್ರ ನೀವು?
ಹಾ, ಕೆಲ್ಸಕ್ಕೆ ಹೋಗ್ತಾ ಇದ್ವಿ, ಸಣ್ಣವರಿಂದಾನು ಹೋಗ್ತಾ ಇದ್ವಿ ಸರ್.
ಈಗ ತಾವು ಒಂದ್ ಎರಡ್ ಮೂರು ವರ್ಷ ಕೆಲಸ ಮಾಡಿ ಖಾಸಗಿ ಕಂಪನಿಯಲ್ಲಿ ಬಿಟ್ಟು ಮತ್ತೆ ಊರಲ್ಲಿ ಬಂದು ಕೃಷಿಯನ್ನ ಮಾಡ್ತಾ ಇದ್ದೀರಿ. ಈಗ ತೊಗರಿ ಬೆಳಿಬೇಕಪ್ಪ ಅಂತಂದ್ರೆ ಸಾಕಷ್ಟು ಮಾಹಿತಿ ಬೇಕಾಗ್ತದೆ. ಯಾವ ತಳಿಯನ್ನ ಹಾಕ್ಬೇಕು, ಯಾವ ಸಮಯದಲ್ಲಿ ಹಾಕ್ಬೇಕು, ಹೆಂಗೆ ಬೀಜೋಪಚಾರ ಮಾಡಬೇಕು, ಎಲ್ಲಿ ಸಿಗ್ತದೆ ಮಾಹಿತಿ, ಇವೆಲ್ಲವುಗಳನ್ನ ಹೇಗೆ ತಾವು ಕರಗತ ಮಾಡ್ಕೊಂಡ್ರಿ?
ಸರ್ ಈಗ ನಮ್ಮ ಅಗ್ರಿಕಲ್ಚರ್ ಕಾಲೇಜ್ ನಾನು ಕ್ಲಾಸಿಗೆ ಬರ್ತಿದ್ದೆ ಸರ್, ಡಿ ಸಿ ಕ್ಲಾಸ್ ಅಂತೇಳಿ.
ಹ್ಮ್
ಅಲ್ಲಿ ಸರ್ ಹೇಳಿದ ಪ್ರಕಾರ ನಾನು ಇಲ್ಲಿ ಅಗ್ರಿಕಲ್ಚರ್ ಕಾಲೇಜಲ್ಲಿ ಬೀಜ ತಗೊಂಡೆ ಸರ್. ನೀರಾವರಿ ತೊಗರಿ G R G one fifty two ಅಂತ ಹೇಳಿ ತಗೊಂಡಿದ್ದೆ ಸರ್.
ಹ್ಮ್
ನಮ್ಮ ಕಪ್ಪು ಭೂಮಿಗೆ ಅದೇ ನೀರಾವರಿ ತೊಗರಿ ತಗೊಂಡಿದ್ದೆ ಸರ್. ನಮ್ಮ ನೀರಾವರಿ ನೆಲ ಇದೆ ಸರ್, ಹಂಗಾಗಿ
ಹ್ಮ್ ಕೆನಾಲ್ ನೀರಿದೆ ಅಥವಾ ಏನಾದ್ರು ಕಾಲುವೆ ಏನಾದ್ರು ಕೆರೆ ಗಿರೆ ಮಾಡ್ಕೊಂಡ್ರೆ ಹೇಗೆ?
ಕೆರೆ ಇದೆ ಸರ್, ಒಂದ್ ಅರ್ಧ ಎಕರೆ ಕೆರೆ ಇದೆ.
ಹ್ಮ್
ಮತ್ತೆ ಮೇನ್ ಕೆನಲ್ ಬಂದೈತೆ ಸರ್, ನಮ್ಮ ಹೊಲದಲ್ಲೇ ಬಂದೈತೆ ಸರ್.
ಅಂದ್ರೆ ನೀರನ್ನ ಹೋದ ತಕ್ಷಣ ನೀವು ತುಂಬಿಸ್ಕೊಂಡ್ಬಿಡ್ತೀರಿ ಕೆರೆಗೆ?
ಹೌದು ಸರ್, ಹೌದು ಸರ್.
ಏನ್ ಸೈಜ್ ಇದೆ ತಮ್ದು ಕೆರೆ?
ಕೆರೆ ಈಗ ನೂರು ಬೈ ನೂರು ಇದೆ ಸರ್.
ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಂಡ್ರೆ?
ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಇದೆ ಸರ್ ಅದು.
ಹ್ಮ್ ಹ್ಮ್ ಹೆಂಗ ಮೆಣಸಿನಕಾಯಿಯನ್ನ ತಾವು ಹಾಕೊಂಡಿರಲ್ಲ, ಈಗ ನೀರು ಹೋಗ್ತದೆ, ಡ್ರಿಪ್ ಹಾಕ್ತೀರಾ ಅಥವಾ ಏನಾದ್ರು ಹರಿ ನೀರಾವರಿ ಹಾಕ್ತೀರಿ?
ಡ್ರಿಪ್ ಇಲ್ಲ ಸರ್, ಇಲ್ಲ ಸರ್, ಡ್ರಿಪ್ ಏನಿಲ್ಲ ಸರ್. ಕಾಲು ಸಾಲ್ ಬೋದು ಮಾಡಿ ನೀರ್ ಬಿಡೋದು ಸರ್.
ಏನೋ ಸಸಿ ಮಾಡಿ ಹಾಕ್ತೀರಾ ಅಥವಾ ಏನೋ ಹಂಗೆ ಬಿತ್ತು ಬಿಡ್ತೀರಿ ಕೂರ್ಗಿಯಿಂದ?
ಸರ್ ಈಗ ಸೂಪರ್ ಟೆನ್ ಬಿತ್ತೀವಿ ಸರ್ ಫಸ್ಟ್.
ಹ್ಮ್
ಬಿತ್ತಿ ಸೀಡ್ಸ್ ಈಗ ಇದ ಹೇಳಿದ್ವ ಸಿಜೆಂಟಾ ಬ್ಯಾಡಿಗೆ ಹೇಳಿದ್ವಲ್ಲ ಸರ್, ಅವು ಸಸಿ ತಂದು ಹಚ್ತೀವಿ ಸರ್. ಅವು
ಹ್ಮ್ ಹ್ಮ್ ಏನ್ ಸಸಿಗಳು ಮತ್ತೆ ತುಟ್ಟಿ ಅಥವಾ ತಾವು ಮಾಡ್ಕೊಂಡ್ರೆ ಹೆಂಗಾತದ ಮತ್ತೆ?
ನಾವು ಮಾಡ್ಕೋಬೋದು ಸರ್. ಈಗ ಅದು ನಮ್ಮಲ್ಲಿ ಏನಾಗತ್ತಂತಂದ್ರೆ ಈ ಟೆಂಪ್ರೇಚರ್ಗೆ ಒಂದೊಂದು ಸಾಯ್ತದ, ಮುಂದೆ ರೋಗಗಳ ಲಕ್ಷಣಗಳು ಜಾಸ್ತಿ ಬರ್ತದ.
ಹ್ಮ್ ಅಂದ್ರೆ ನೀವು ಸಸಿ ಮಾಡ್ಕೊಡೋರ ಬೇರೆಯವ್ರಿಗೆ ಕೊಡ್ತೀರಿ?
ಹಂಗಾಗಿ ನಾವು ನೆಟ್ಟಲ್ಲಿ ಹಾಕಿದೀವಿ ಸರ್. ಏ ಕೊಡ್ತೀವಿ ಸರ್ ಕಂಪಲ್ಸರಿ.
ಅಂದ್ರೆ ಅವರು ನಿಮ್ಗೆ ಬೀಜ ಕೊಟ್ಟ ಮೇಲೆ ಅವರೇ ಬೀಜದ ಸೆಲೆಕ್ಟ್ ಮಾಡ್ತಾರ ಅಥವಾ ತಾವು ಬೀಜ ಸೆಲೆಕ್ಟ್ ಮಾಡಿ ಬೀಜ ಪ್ಯಾಕೆಟ್ ಅವ್ರಿಗೆ ಕೊಡ್ತೀರಿ?
ಇಲ್ಲ ಸರ್, ಅವ್ರು ಬೀಜ ತಂದು ಕೊಡ್ತಾರೆ ಸರ್, ನಾವು ನಾಟಿ ಮಾಡಿ ರೆಡಿ ಮಾಡಿ ಕೊಡ್ಬೋದು ಸರ್. ಹಂಗೇನಿಲ್ಲ ಸರ್.
ಅಂದ್ರೆ ನೀವು ಯಾವ ತಳಿ ಬೇಕು, ಯಾವ ಕಂಪನಿ ಬೇಕು ಅಂತ ನೀವು ಮೊದಲೇ ಹೇಳಿರ್ತೀರಿ ಹೇಗೆ?
ಹೊರ ಬೆಡ್ ಬೆಡ್ ನಾವು ಬೀಜ ಹೋಗಿ ಕೊಟ್ಟಿರ್ತೀವಿ ಸರ್ ಅವ್ರಿಗೆ, ನೆಟ್ ಅವ್ರಿಗೆ, ಅವ್ರು ನಮಗೆ ಬೆಳೆಸಿ ಕೊಡ್ತಾರೆ
ದೇವರಾಜ್ ಅವರೇ, ಈಗ ಬೀಜ ಕೊಟ್ಟ ಮೇಲೆ ಅವರು ಸಸಿ ಮಾಡ್ಕೊಡಕ ಒಂದು ಸಸಿಗೆ ಎಷ್ಟು ಬೀಳ್ಬೋದು ಅಂದಾಜು? ಒಂದ್ ರೂಪಾಯಿಂದ ಎಂಟಣೆ ಹೇಗೆ?
ಸರ್. ಈಗ ನಾವು ಬಳ್ಳಾರಿಯಲ್ಲಿ ಕೊಟ್ಟಿದ್ವಿ ಸರ್, ಬಳ್ಳಾರಿಯಲ್ಲಿ ಸ್ವಲ್ಪ ಕಡಿಮೆ ಇದೆ ಸರ್ ಕಾಸ್ಟ್.
ಹ್ಮ್
ಈಗ ಮೂವತ್ಮೂರು ಪೈಸೆ ಇದೆ ಸರ್ ಒಂದು ಸಸಿಗೆ ಬೆಳೆಸಿ ಕೊಡಕ್ಕೆ.
ಅಂದ್ರೆ ಪ್ರೋ ನೆಟ್ಟಲ್ಲಿ ಹಾಕೊಡ್ತಾರ, ಪ್ರೋ ಟ್ರೇಯಲ್ಲಿ.
ಹೌದು ಸರ್. ಹಾಂ ಹೌದು ಸರ್.
ಹ್ಮ್ ಮತ್ತೆ ಟ್ರಾನ್ಸ್ಪೋರ್ಟ್ ಅಲ್ಲಿಂದ ಹೋಗಿ ನೀವು ತಗೊಂಡ್ಬರ್ಬೇಕು.
ನಾವು ತಗೊಂಬರ್ಬೇಕು ಸರ್, ನಾವು ನಾವು ತಗೊಂಬರ್ಬೇಕು ಸರ್.
ಈಗ ಕಾಸ್ಟ್ಲಿ ಆದಾಗ ಗಿಡಗಳು ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ ಮೆಣಸಿನಕಾಯಿ ಏನ್ ಇಡ್ತೀರಿ?
ಸರ್ ಈಗ ಒಂದು ಫೀಟ್ ಸರ್, ಗಿಡದಿಂದ ಗಿಡಕ್ಕೆ ಒಂದು ಫೀಟ್ ಸರ್, ಸಾಲಿಂದ ಸಾಲಿಗೆ ಇಪ್ಪತ್ತೆಂಟು ಇಂಚು ಇದು ಬರುತ್ತೆ ಸರ್.
ಅಂದ್ರೆ ಟ್ರ್ಯಾಕ್ಟರಿಂದ ಬೋದ್ ಏರಿಸ್ತೀರಾ?
ಹಾಂ, ಟ್ಯಾಕ್ಟರಿಂದ ಸರ್ ಬೋದೇರ್ ಸರ್.
ಈ ಕೆಲವೊಬ್ರು ಏನ್ ಮಾಡಿರ್ತಾರೆ, ಹಂಗೆ ಮಡಕಿ ಸಾಲು ಹೊಡೆದು ಅಥವಾ ಹಂಗೆ ಬಿಡ್ತಾರೆ. ಕೆಲವೊಬ್ರು ಏನ್ ಮಾಡ್ತಾರೆ, ನೀರ್ ಮಡಿಗಳನ್ನ ಮಾಡ್ತಾರೆ.
ಆ ಥರ ಬರಲ್ಲ ಸರ್, ಏರು ಮಡಿಗಳು ಬರಲ್ಲ, ಬೋಧನೆ ಆಗ್ಬೇಕು ಸರ್. ಅದು ಬೋದ್ ಹಾಕಿರೇನೆ ಕರೆಕ್ಟ್ ಸರ್.
ಬೋದ್ ಮೇಲೆ ಹಚ್ಚಿ ಆಮೇಲೆ ನಾವು ನೀರು ಬಿಡ್ಬೇಕು.
ನೀರು ಬಿಡ್ಬೇಕು ಸರ್.
ಹೆಂಗ್ರಿ ಸರಾಸರಿ ಇಳುವರಿ ಮೆಣಸಿನಕಾಯಿ ಎಷ್ಟು ತಗತಾ ಇದ್ದೀರಿ? ಸುಮಾರು ಹತ್ತು ವರ್ಷಗಳ ಅನುಭವ ತಮಗಿದೆ.
ಹತ್ತು ವರ್ಷಗಳ ಹಿಂದೆ ಸರ್ ಈಗ ಏನಿಲ್ಲ ಮೂವತ್ತು ಕ್ವಿಂಟಲ್ ಬರ್ತದೆ ಸರ್ ಎಕರೆಗೆ.
ಹಾ,
ಈಗ ರೋಗ ಲಕ್ಷಣ ಜಾಸ್ತಿ ಆದ್ರಿಂದ ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ಬರ್ತಾ ಇದೆ ಸರ್.
ಮೂವತ್ತು ಕ್ವಿಂಟಲ್ ಇಳುವರಿ ಪಡ್ಕೊಂಡ್ರಿ ನೀವು?
ಮೂವತ್ತು ಮೂವತ್ತರಿಂದ ಮೂವತ್ತೈದು ತಗೊಂಡಿದ್ವಿ ಸರ್.
ಹ್ಮ್ ಹ್ಮ್
ಇಂಡೋ ಫೈವ್ ನಂಬರ್ ಫೈವ್ ಅಂತ ಹೇಳಿ ಬರುತ್ತೆ ರೀ, ಅದು ಮೂವತ್ತರಿಂದ ಮೂವತ್ತೈದು ಒಂದು ನಾಲ್ಕು ಟೈಮ್ ಹರಿದ್ವಿ ಸರ್ ಅದನ್ನ ಕಾಯಿನ.
ಹ್ಮ್ ಅಂದ್ರೆ ನಾಲ್ಕು ಸಲ ನಿಮಗೆ ಇಳುವರಿ ಬಂದದ?
ಏಳುವರೆ ಬಂದೈತ್ರಿ ಅದು
ಹ್ಮ್ ಅಂದ್ರೆ ಈಗ ಈ ಸಲ ಯಾಕೆ ಹಿಂಗ ಇಳುವರಿ ಕಡಿಮೆ ಆಯ್ತು ನೋಡ್ರಿ? ಮೂವತ್ತು ಕ್ವಿಂಟಲ್ ಇದ್ದದ್ದು ಈಗ ಹದಿನೈದು ಇಪ್ಪತ್ತು ಕ್ವಿಂಟಲ್ ಆತು ಅಂತಂದ್ರಾಗ ಏನ್ ಸಮಸ್ಯೆ ಆಗ್ತದೆ? ಏನ್ ಬದಲಾವಣೆ ವಾತಾವರಣದಲ್ಲಿ ಅಂತಿರೋ ಅಥವಾ ಏನೋ ವೆರೈಟಿಯಲ್ಲಿ ಅನ್ಬೋದು ಅಥವಾ ನಾವು ಮಾಡುವಂತ ಬೇಸಾಯ ಪದ್ಧತಿ ಆಗಿಲ್ಲ ಆಗಿರ್ಬೋದು, ಏನ್ ಸಮಸ್ಯೆ ಆಗ್ತಾ ಇದೆ?
ಸರ್. ಈಗ ಮೊದಲನೇದ ಏನೋ ಬೇಸಾಯ ಪದ್ಧತಿಯನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು ಸರ್.
ಹ್ಮ್
ಈಗ ಬೆಳೆ ಚೇಂಜ್ ಮಾಡ್ಕೊಂತ ಇರ್ಬೇಕು ಸರ್. ಈಗ ನಾವೇನ್ ಮಾಡ್ತೀವಿ, ಮೆಣಸಿನ್ಕಾಯಿ ಇಟ್ಟದ್ದು ಮೆಣಸಿನ್ಕಾಯಿ ಮಾಡ್ತೀವಿ ಸರ್. ಇನ್ನೂ ಒಂದು ನೀರು ಜಾಸ್ತಿ ಹರಿಸ್ತೀವಿ ಸರ್. ಹರಿಸಿದ್ದೆ ಹರಿಸಿದ್ದು ವಾರಕ್ಕೆ ಎರಡು ಸತಿ ಮೂರು ಸತಿ ಕಟ್ಟೋದ್ರಿಂದ ನೆಲಗಳು ಫಲವತ್ತತೆ ಕಳ್ಕೊಂಡ್ಬಿಡ್ತದೆ
ಹ್ಮ್ ಈಗ ಮೂವತ್ತು ಕ್ವಿಂಟಲ್ ಬರ್ತದೆ, ಏನು ರೇಟ್ ಬಂದ ತಕ್ಷಣ ಮಾರ್ಬಿಡ್ತೀರಾ ಅಥವಾ ಏನಾದ್ರು ಗೋಡಾನು ಅವು ಇವು ಸ್ಟಾಕ್ ಇಡ್ತೀರಿ?
ಸರ್. ಮೊದ್ಲೆಲ್ಲ ನಾವು ಮಾರ್ತಿದ್ವಿ ಸರ್, ಈಗ ರೇಟ್ ಡೌನ್ ಆಗಿ ಸ್ವಲ್ಪ ಎ ಸಿ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಟ್ಟಿದ್ವಿ ಸರ್.
ಅಂದ್ರೆ ಎ ಸಿ ಕೋಲ್ಡ್ ಸ್ಟೋರೇಜ್ ಇಟ್ಟಾಗ ಇನ್ನೂ ರೇಟ್ ಬಂದಿಲ್ಲ ನಿಮ್ದು?
ಬಂದಿಲ್ಲ ಸರ್, ಬಂದಿಲ್ಲ ಸರ್, ಇನ್ನೂ ಬಂದಿಲ್ಲ.
ಹ್ಮ್ ಸ್ಟಾರ್ಟಿಂಗ್ ಎಷ್ಟಿತ್ತು, ಈಗ ಸದ್ಯಕ್ಕೆ ಎಷ್ಟಿದೆ?
ಸ್ಟಾರ್ಟಿಂಗ್ ನಮ್ಗೆ ರೇಟ್ ಸರ್ ಮೊದ್ಲೆಲ್ಲ ನಮ್ಗೆ ಏಳು ಎಂಟು ಸಾವಿರ ರೂಪಾಯಿ ಇತ್ತು ಸರ್, ಈಗ ಒಂದು ಐದಾರು ವರ್ಷದ ಹಿಂದೆ ಸರ್.
ಹ್ಮ್ ಹ್ಮ್
ಈಗೆಲ್ಲ ಈಗ ಇಪ್ಪತ್ತು ಸಾವಿರ ಆಗಿ ಮತ್ತೆ ಈಗ ಕೆಳಗೆ ಬಂದೈತೆ ಸರ್. ಈಗ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಆಗೈತೆ ಸರ್.
ಹೌದು. ಸರಾಸರಿ ಎಷ್ಟು ರೇಟ್ ಬರ್ಬೇಕ್ರಿ ಒಂದು ಎಕರೆ ಮೆಣಸಿನಕಾಯಿ ಒಂದು ತಗೊಂಡೋಗಪ್ಪ ಅಂತಂದ್ರೆ, ಅಥವಾ ಒಂದು ಕ್ವಿಂಟಲ್ ನಾವು ಮೆಣಸಿನಕಾಯಿ ಬೆಳಿಬೇಕಪ್ಪ ಅಂತಂದ್ರೆ ಎಷ್ಟು ಖರ್ಚಾಗ್ತದೆ, ಎಷ್ಟು ರೇಟ್ ಸಿಕ್ಕರೆ ನಮಗೆ ರೈತರಿಗೆ ಗಿಟ್ಟದ ಅಂತ ಹೇಳ್ತಾ ವಿಚಾರ?
ಸರ್ ಈಗ ನಮ್ಗೆ ಪ್ರೆಸೆಂಟ್ ಈಗ ಸಿಚುವೇಶನ್ ನೋಡಿದ್ರೆ ಸರ್, ಈಗ ಎಣ್ಣೆ ಗೊಬ್ಬರದ್ದು ಅದೆಲ್ಲ ಲೆಕ್ಕ ಮಾಡಿದ್ರೆ ಸರ್, ಈಗ ಹದಿನಾರು ಸಾವಿರ ಸಿಕ್ಕರೆ ರೈತರಿಗೆ ಒಳ್ಳೆ ಸರ್.
ಹದಿನಾರು ಸಾವಿರ ಮಿನಿಮಮ್ ಆದ್ರೆ ಬೇಕು.
ಮಿನಿಮಮ್ ಹದಿನಾರು ಸಾವಿರ ಬೇಕು ಸರ್.
ಹ್ಮ್
ಆಳಿನ ಖರ್ಚು ಎಲ್ಲ ಖರ್ಚು ಹೋಗುವ ಹದಿನಾರು ಸಾವಿರ ಬೇಕು ಸರ್.
ಅಂದ್ರೆ ಈಗ ಒಂದು ಎಕರೆಗೆ ನಾವಿಷ್ಟೆಲ್ಲ ಖರ್ಚು ಮಾಡ್ತೀವಿ, ಎಷ್ಟು ಆಗ್ಬೋದು ಸರಾಸರಿ ಒಂದು ಎಕರೆಗೆ?
ಸರ್ ಎಣ್ಣೆ ಗೊಬ್ಬರದ ಅಂದ್ರೆ ಒಂದು ಲಕ್ಷ ಹತ್ತು ಸಾವಿರ ಆಗುತ್ತೆ ಸರ್,
ಅಂದ್ರೆ ನಮ್ಮ ಆಳುಗಳನ್ನ ಬಿಟ್ಟು ಭಾಳ ಆತಲ್ಲ.
ಆಳುಗಳನ್ನು ಬಿಟ್ಟು ಸರ್. ಭಾಳ ಆಗುತ್ತೆ ಸರ್ ಈಗ. ಯಾಕಂತಂದ್ರೆ ಈಗ ಬ್ಲಾಕ್ ಟ್ರಿಪ್ಸ್ ಆಳೊಳಗಡೆ ಜಾಸ್ತಿ ಐತೆ ಸರ್. ಈಗ ವಾರಕ್ಕೆ ಎರಡು ಸತಿ ಸ್ಪ್ರೇ ಮಾಡ್ಲೇಬೇಕು ಸರ್ ಕಂಪಲ್ಸರಿ. ಮಾಡಿಲ್ಲ ಅಂತಂದ್ರೆ ಕಂಟ್ರೋಲಿಗೆ ಬರಲ್ಲ ಸರ್.
ಹಂಗಾಗುತ್ತೆ ಸರ್.
ಜೊತೆಗೆ ಈಗ ಬ್ಲಾಕ್ ಥ್ರಿಪ್ಸ್ ಆಯ್ತು, ಮೇಲೆ ಆಯ್ತು, ಈಗ ಕಡಿಮೆ ಖರ್ಚು ಮಾಡಕ ಕಡಿಮೆ ಸಾವಯವ ಪ್ರಮಾಣದಲ್ಲಿ ಅಷ್ಟು ಪ್ರಮಾಣದ ಏನಾದ್ರೂ ಖರ್ಚನ್ನ ತಗ್ಸ್ಲಿಕ್ಕೆ ಸಾಧ್ಯ ಇದೆ?
ಸಾಧ್ಯ ಇದೆ ಸರ್. ಈಗ ಸಾವಯವ ಗೊಬ್ಬರನ ಬಳಸ್ಬೇಕು ಸರ್ ಫಸ್ಟ್ ಆಫ್ ಆಲ್. ಈಗ ನಾವು ಈಗ ರಾಸಾಯನಿಕ ಗೊಬ್ಬರ ಬಳಸಿ ನಾವು ಇದು ಬಹಳಷ್ಟು ಹಾನಿ ಆಗಿದ್ವಿ ಸರ್. ಈಗ ಫಸ್ಟ್ಗೆ ನಾವು ಕೋಳಿ ಗೊಬ್ಬರವನ್ನು ಮಾಡಿದ್ರ ಈಗ ಎರಡು ಮೂರು ಗೊಬ್ಬರನ ನಾವು ಕಡಿಮೆ ಮಾಡಿಕೊಡ್ಬೋದು ಸರ್.
ಹ್ಮ್
ಕೋಳಿ ಗೊಬ್ಬರದಲ್ಲಿ ಬಳಸಿದಾಗ ಅದರಲ್ಲಿ ಟ್ರೈಕೋಡರ್ಮ ಮಿಕ್ಸ್ ಮಾಡಿಕೇಶಿಂದ ಹಾಕಿದಾಗ ಸರ್ ಈಗ ಹಿಲ್ಡ್ ಕಡಿಮೆ ಆಗುತ್ತೆ ಸರ್. ಈಗ ಈಗ ಇಲ್ಲ ಅಂದ್ರೆ ಗಿಡ ಅಲ್ಲಿ ಒಂದು ಅಲ್ಲಿ ಒಂದು ಸಾಯ್ತದೆ ಸರ್.
ಹಾ
ಅದಕ್ಕೆ ನಾವು ಸಿ ಓ ಸಿ ಹಾಕ್ತಿವಿ, ರೆಡಮಲ್ ಗೋಲ್ಡ್ ಹಾಕ್ತಿವಿ, ಏನ್ ಹಾಕಿದ್ರು ನಿಂದ್ರಲ್ಲ ಸರ್.
ನಿಂದ್ರಲ್ಲ.
ಫಸ್ಟ್ಗೆ ನಾವು ಉಳುಮೆ ಬೋದು ಹಾಕ್ತಿವಲ್ಲ ಸರ್, ಅವಾಗ ಕೋಳಿ ಗೊಬ್ಬರದ ಮಿಕ್ಸ್ ಮಾಡಿ ಟ್ರೈಕೋಡರ್ಮ ಮಿಕ್ಸ್ ಮಾಡಿ ಉಗ್ಗಿದ್ವಿ ಸರ್, ಈಗ ಹಿಲ್ಡ್ ಕಡಿಮೆ ಆಗುತ್ತೆ ಸರ್ ಅದು.
ಈಗ ದೇವರಾಜ್ ಅವರೇ, ಈಗ ಸರಾಸರಿ ಮೆಣಸಿನಕಾಯಿ ನಾವು ಬಿತ್ತೋದಾಗಿರ್ಬೋದು ಅಥವಾ ಸಸಿ ತಂದು ನಾಟಿ ಮಾಡೋದ್ರಿಂದ ಹಿಡ್ಕೊಂಡು ಕಟಾವು ಮಾಡೋವರೆಗೆ ಎಷ್ಟು ಸಲ ಸ್ಪ್ರೇ ಮಾಡ್ತೀರಿ?
ಸರ್ ಈಗ ಹದಿನೈದು ಸದ್ಯ ಆಗುತ್ತೆ ಸ್ಪ್ರೇ.
ಅದು ಬಹಳ ಆಗತ್ತೆ.
ಈಗ ಏನಿಲ್ಲ ಸರ್, ರೈತರು ಅದಕ್ಕೆ ಅಡಾಪ್ಟ್ ಆಗ್ಬಿಟ್ಟಿದ್ದಾರೆ ಸರ್. ಈಗ
ಏನ್ ಹೇಳ್ತಾರೆ ವಿಜ್ಞಾನಿಗಳು, ಐದರಿಂದ ಆರು ಅಬಬ ಅಂತಂದ್ರೆ ಬಹಳಷ್ಟು ಹಾಕ್ಬಿಟ್ರೆ ವಿಷಕಾರಿ ಅಂಶಗಳು ಅದರಲ್ಲಿ ಇದ್ದು ಬಿಡ್ತವೆ, ಬಹಳಷ್ಟು ಅವಶ್ಯಕ ತಕ್ಕಂತೆ ಮಾತ್ರ ನಾವು ಸಿಂಪರಣೆ ಮಾಡಬೇಕು ಅಂತ ಹೇಳ್ತಾರೆ.
ಸರ್ ಈಗ ನಾವು ಆಗಸ್ಟ್ ಇಪ್ಪತ್ತನೇ ತಾರೀಕು ಹಚ್ಚಿದೀವಿ ಸರ್. ನಾವೀಗ ಇವತ್ತು ತಾರೀಕು ಎಷ್ಟು ಸರ್?
ಹ್ಮ್
ಇವತ್ತ ಮೂವತ್ತೊಂದು. ಇಲ್ಲಿಗೆ ಎರಡು ಸದ್ಯ ಸ್ಪ್ರೇ ಆಗೈತೆ ಸರ್. ಈಗ
ಈಗ ಆಗಸ್ಟ್ ಹದಿನೈದರಿಂದ ಈಗ ಆಗಸ್ಟ್ ಮೂವತ್ತೊಂದರೊಳಗೆ ಎರಡಾತು.
ಎರಡು ಎರಡು ಸ್ಪ್ರೇ ಆಗಿದೆ ಸರ್.
ಹಾ, ತಿಂಗಳಕ್ಕೆ ಎರಡಾತು.
ಹಾ ಸರ್, ಹಂಗಾಗಿ ಮೂರ್ ತಿಂಗಳವರೆಗೂ ಕಾಯ್ಬೇಕು ಸರ್ ನಾವು.
ಹ್ಮ್ ಅಂದ್ರೆ ಬೆಳವಣಿಗೆ ಹಂತ ಬೆಳ್ಕೊಂತ ಹೋದಂಗೆಲ್ಲ ಮತ್ತೆ ಜಾಸ್ತಿ ಆಗ್ತದ.
ಜಾಸ್ತಿ ಆಗುತ್ತೆ ಸರ್, ಕಂಪಲ್ಸರಿ ಜಾಸ್ತಿ ಆಗುತ್ತೆ ಸರ್.
ಹ್ಮ್
ಕಾಯಿ ಫಲ ಹಿಡಿದಾಗ ಮತ್ತೆ ಒಂದ್ ಸ್ವಲ್ಪ ಒಂದ್ ಸ್ಪ್ರೇ ಎರಡು ಸ್ಪ್ರೇ ಜಾಸ್ತಿ ಆಗುತ್ತೆ ಸರ್.
ಹ್ಮ್ ಯಾಕ್ರಿ ಈ ಸಲ ದೇವದುರ್ಗ ಭಾಗದಲ್ಲಿ ಮೆಣಸಿನಕಾಯಿ ಹಾಕೋರ್ ಸಂಖ್ಯೆ ಕಡಿಮೆ ಆಯ್ತು ಅಂತ ಹೇಳ್ತಾರೆ, ಏನ್ ರೀಸನ್ ಇರ್ಬೋದು?
ರೀಸನ್ ಅಂದ್ರೆ ಸರ್, ಈಗ ಹಿಲ್ಡ್ ಬಂದು ಬಹಳಷ್ಟು ಜನ ಸತ್ತು ಬಿಡಿ ಸರ್. ಇನ್ನೊಂದು ವೈರಸ್ ಬಂದು ಬಹಳಷ್ಟು ಗಿಡಗಳು ಹಾಳಾಗ್ಬಿಟ್ಟು ಸರ್, ನೆಲನೂ ಹಾಳಾಗ್ಬಿಟ್ಟ ಸರ್. ಈಗ ನೀರಿಗೆ ಏನ್ ಉಳ್ದೇ ಇಲ್ಲ ಸರ್. ಈಗ ಮೇನ್ ನೀರಿಗೆ ಹಾಳಾಗ್ಬಿಟ್ಟ ಸರ್ ನೆಲ.
ಹೌದು, ಅದೇ ಈಗ ಮೆಣಸಿನಕಾಯಿ ಕ್ಷೇತ್ರಗಳೆಲ್ಲ ಹತ್ತಿ ತೊಗರಿ ಬಂದದಂತ ಹೇಳ್ತಾರೆ.
ಹೌದೌದು ಸರ್, ತೊಗರಿಗೆ ಬಂದೈತೆ ಸರ್. ಈಗ ಹತ್ತಿಗಿನ್ನ ಅಂತ ಪರಿ ಈಗ ಈ ಗುಲಾಬಿ ಕಾಯಿ ಕೊರಕ ಕೂಡ ಬಂದೈತೆ ಸರ್.
ಹ್ಮ್
ಈಗ ಅದು ಹೆಚ್ಚಾಗಿ ಕಾಡ್ತಾ ಇದೆ ಸರ್.
ಹೌದು.
ಈಗ
ಹ್ಮ್ ಅಂದ್ರೆ ಈಗ ಹತ್ತಿಗಿಂತ ತೊಗರಿ ಬೆಳೆ ಬಹಳಷ್ಟು ಖರ್ಚಿಲ್ದು, ತಲೆಬ್ಯಾನೆ ಇಲ್ಲದ ಬೆಳೆ ಅಂತ ಹೇಳ್ತಾರೆ.
ಸರ್ ಈಗ ಹತ್ತಿಗೂನು ಖರ್ಚು ಮಾಡ್ತಾ ಇದಾರೆ ಸರ್.
ಹೌದು.
ಈ ತೊಗರಿಗೊಂದು ಖರ್ಚಿಲ್ಲ ನೋಡಿ ಸರ್.
ಹ್ಮ್
ತೊಗರಿಗ ಎಕರೆಗೆ ಎಂಟರಿಂದ ಹತ್ತು ಕ್ವಿಂಟಲ್ ಬೆಳಿತಾ ಇದಾರೆ ಸರ್.
ಹೌದು, ಚಲೋ ಇಳುವರಿ ಮತ್ತೆ ಎಂಟರಿಂದ ಹತ್ತು ಕ್ವಿಂಟಲ್ ಚಲೋ ಇಳುವರಿ ಇಲ್ಲ ತೊಗರಿ.
ಈಗ ಚೆನ್ನಾಗಿ ಇಳುವರಿ ಸರ್. ಈಗ ಈಗ ಎಲ್ಲ ಜನ ನಮ್ ಕಡೆ ಈಗ ಒಂದ್ ನೂರ್ ಎಕರೆ ಮಾಡಿದಾರೆ ಸರ್. ಒಟ್ಟು ತೊಗರಿನ ಹಾಕ್ಲಾರ್ದವ್ರು ಈ ನೂರ್ ಎಕರೆ ಮಾಡಿದಾರೆ ಸರ್.
ಹ್ಮ್
ತೊಗರಿ ಅಂದ್ರೆ ಬೇಡಪ್ಪ ಬೇಡ ಅಂತಿದ್ರು ಸರ್. ಅಂತದ್ರಲ್ಲಿ ಈಗ ತೊಗರಿನೇ ನೂರು ಎಕರೆ ಮಾಡಿದಾರೆ ಸರ್.
ಹ್ಮ್
ಮುಂದೆ ಒಂದ್ ದಿನ ಅದನ್ನೇ ಒಂದ್ ಐದ್ನೂರ್ ಎಕರೆ ಆಗ್ಬೋದು ಸರ್ ಈಗ ಮುಂದಿನ ವರ್ಷ.
ಹೌದು, ರೇಟನ್ನು ಕೂಡ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಈಗ ಹತ್ತರಿಂದ ಹನ್ನೆರಡು ಸಾವಿರ ಇದೆ ಸರ್ ಈಗ ರೇಟ್.
ಹೌದು, ಒಂಬತ್ತು ಹತ್ತು ಸಾವಿರ ರೂಪಾಯಿ ಸಿಕ್ಕರೂ ಕೂಡ ಏನು ಲಾಸ್ ಇಲ್ಲ.
ಹೌದು ಸರ್, ಖಂಡಿತವಾಗಿ ಲಾಸ್ ಇಲ್ಲ ಸರ್. ಇದುವರೆಗೂ ಒಂದು ಸ್ಪ್ರೇ ಮಾಡಿಲ್ಲ ಸರ್ ನಾವು ತೊಗರಿಗೆ ಒಂದು ಸ್ಪ್ರೇ ಮಾಡಿಲ್ಲ ಸರ್.
ಹೌದು
ಭೂಮಿ ಸಮೇತ ಚೆನ್ನಾಗಿದೆ ಸರ್. ಈಗ ಎರೆಹುಳು ಸಮೇತ ಕಾಣ್ತಾವ ಸರ್ ಈಗ ಅದು.
ಹೌದು. ಈಗ ಅಂದ್ರೆ ಈ ಸಲ ಕಾಲ ಕಾಲಕ್ಕೆ ಮಳೆನೂ ಚಲೋ ಆಯ್ತು, ವಾತಾವರಣ ಚೆನ್ನಾಯ್ತು, ಎಲ್ಲಾ ಬೆಳೆಗಳು ಚೆನ್ನಾಗಿದಾವೆ.
ಹೌದು ಸರ್, ಹತ್ತಿನೂ ಚೆನ್ನಾಗಿದೆ ಸರ್. ಈಗ ಇದು ತೊಗರಿನೂ ಚೆನ್ನಾಗಿದೆ ಸರ್.
ಹಾ
ಇನ್ನ ಮೆಣಸಿನ್ಕಾಯಿ ಕಾದ್ ನೋಡ್ಬೇಕು ಸರ್. ಮೆಣಸಿನ್ಕಾಯಿ ಅತಿ ಹೆಚ್ಚು ಮಳೆ ಆಯ್ತು ಸರ್. ಸೂಪರ್ ಟೆನ್ನಿಗೆ ಅತಿ ಹೆಚ್ಚು ಮಳೆ ಆಗ್ಬಾರ್ದು ಸರ್.
ಹೌದು
ಅದ್ರಲ್ಲಿ ನಮ್ಮ ದೇವದುರ್ಗ ಕಡೆ ಈಗ ಸಣ್ಣ ನೆಲಗಳು ಸರ್, ಅವೆಲ್ಲ ಸಣ್ಣ ಭೂಮಿ ಅಂತೀವಿ ಸರ್ ನಾವು. ಅಂದ್ರೆ ಒಂದು ಮಳೆ ಬಂತಂದ್ರೆ ಹದಿನೈದು ದಿನ ತನಕ ಮಳೆನೇ ಬೇಕಾಗಿಲ್ಲ ಸರ್.
ಹೌದು.
ಆ ತರ ಇದೆ ಸರ್ ನಮ್ಮ ಭೂಮಿ.
ಈಗ ಅತಿ ಹೆಚ್ಚು ಮಳೆ ಆಯ್ತು ಸರ್. ಈಗ ಸೂಪರ್ ಟೆನ್ ಸಾಯ್ತಾ ಇದೆ ಸರ್, ಬಡ್ಡೆ ಕೊಳೆ ರೋಗ ಮತ್ತೆ ಇಲ್ಟು ಬಂದ್ ಸಾಯಕತ್ತೆ ಸರ್. ಈಗ ಅದಕ್ಕೆ ಈಗ ಮತ್ತೆ ಅದಕ್ಕೆ ಸಿ ಓ ಸಿ ಹಾಕಿದ್ವಿ ಸರ್.
ಹೌದು.
ಈಗ ಡ್ರಿಂಚಿಂಗ್ ಮಾಡಿದ್ವಿ ಸರ್. ಈಗ ಇನ್ನು ಇಷ್ಟೇ ಐತೆ, ಸಣ್ಣದೈತೆ ಸರ್. ಇನ್ನ ಈ ಒಂದು ಗೇಣ್ ಐತೆ ಸರ್. ಅವಾಗ ಎರಡು ಸತಿ ಡ್ರಿಂಚಿಂಗ್ ಮಾಡಿದ್ವಿ.
ಹ್ಮ್.